ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ಹುಚ್ಚನಾಗ್ತಿದ್ದಾರೆ. ತಾಂಡವ್ ಹುಚ್ಚನಾಗೋದಕ್ಕೆ ಭಾಗ್ಯ ಕಾರಣ ಆಗ್ಬಿಟ್ರ? ಕೆಲಸ ಕೊಡಿಸಿ ನಿಜವಾಗ್ಲೂ ಅಲ್ಲಿ ಭಾಗ್ಯ ತಾಂಡವ್ಗೆ ಅವಮಾನ ಮಾಡಿದ್ರ? ಭಾಗ್ಯ ಕೊಟ್ಟ ಶಾಕೆ ತಾಂಡವ್ ಹುಚ್ಚಾಸ್ಪತ್ರೆ ಸೇರ್ಬೇಕಾಗಿದ್ಯಾ? ಆ ಕಡೆ ಪೂಜಾ ಮದ್ವೆನ ಭಾಗ್ಯ ನಿಲ್ಲಿಸ್ತಿದ್ದಾರೆ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಶ್ರೇಷ್ಠನ ಮತ್ತೆ ಆಫೀಸ್ಗೆ ಕರ್ತಾರೆ ಅವರ ಬಾಸ್ ಮತ್ತು ಬಾಸ್ ಅಂತ. ಆಫೀಸ್ಗೆ ಬರ್ತದಾಗೆ ನೀವು ಮತ್ತೆ ಇಲ್ಲಿ ಕೆಲಸ ಮಾಡ್ಬೋದು ಅಂತ ಹೇಳಿದ ತಕ್ಷಣ ತಾಂಡವ್ ಮತ್ತು ಶ್ರೇಷ್ಠಗೆ ಫುಲ್ ಖುಷಿ ಆಗಿಬಿಡತ್ತೆ. ಜೊತೆಗೆ ನಿಮಗೆ ಯಾವುದೇ ಅಭ್ಯಂತರ ಇಲ್ಲ, ಹಿಂದೆದನ್ನೆಲ್ಲವನ್ನ ಕೂಡ ಮರೆತು ನೀವು ಕೆಲಸ ಮಾಡ್ತೀನಿ ಅಂದರೆ ಮಾಡಬಹುದು. ಯಾವ ಒಂದು ಪ್ರಾಜೆಕ್ಟನ್ನು ಮುಂದುವರಿಸ್ತಾ ಇದ್ರು ಅದನ್ನೇ ಹ್ಯಾಂಡಲ್ ಮಾಡಿ ಅಂದಾಗ ಇಲ್ಲಿ ತಾಂಡವ್ ಅನ್ಕೊಂಡ್ಬಿಡ್ತಾರೆ, ನನ್ನ ಟ್ಯಾಲೆಂಟ್ಗೋಸ್ಕರ ಕೆಲಸ ಕೊಡ್ತ ಕೆಲಸ ಕೊಡ್ತಿದ್ದಾರೆ ಮತ್ತೆ ಕರೆದು ಅಂತ. ಇದರಿಂದಾಗಿ ಈ ಒಂದು ಆ್ಯಟಿಟ್ಯೂಡ್ ಎಲ್ಲ ಬೇಡ ತಾಂಡವ್, ಆ ರೀಸನ್ನಿಂದ ಏನಲ್ಲ, ಮೊದಲಿಂದೆಲ್ಲ ಮರೆತು ಸುಮ್ಮನೆ ಕೆಲಸ ಮಾಡ್ಕೊಂಡಿದ್ರೆ ಮಾಡಬಹುದು ಅಷ್ಟೇ ಅಂದಾಗ ಸರಿ ಆಯಿತು ಅಂತ ತಾಂಡವ್ ಶ್ರೇಷ್ಠ ಒಪ್ಕೋತಾರೆ. ಹೊರಗಡೆ ಬರ್ತಿದ್ದಾಗೆ ಎಲ್ಲರೂ ಮುಂದೆ ಬಂದು ಜಂಬ ಕೊಚ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಬ್ರು. ಅದಕ್ಕೂ ಮೊದಲು ಭಾಗ್ಯ ಮುಂದೆ ಬಂದು ಜಂಬ ಕೊಚ್ಕೋಬೇಕು ಅಂತ ಬಂದಿದ್ದ ತಾಂಡವ್ ಶ್ರೇಷ್ಠ, ಏನೇ ಅನ್ಕೊಂಡಿದ್ದೆ ನೀನು, ನಿನ್ನಿಂದಾಗಿ ನಮ್ಮ ಕೆಲಸ ಹೊಟ್ಟೋಯ್ತು, ನಾನು ಕೆಲಸದಿಂದ ತೆಗೆದ್ಬಿಟ್ಟೆ ಅಂತ ಬೀಗ್ತಿದ್ದೆ ಅಲ್ಲ, ಏನು ನಗ್ತಾ ಇದ್ದಿದ್ದು, ಹೋ ಪಾಪ, ಈಗ ನೋಡ್ತೀಯಾ ಬಾಸ್ ನನ್ನ ಟ್ಯಾಲೆಂಟನ್ನು ಮತ್ತೆ ನನ್ನನ್ನು ಕರೆದು ವಾಪಸ್ ಕೆಲಸ ಕೊಡ್ತಿದ್ದಾರೆ, ವಾಪಸ್ ನನಗೆ ಮತ್ತೆ ನನ್ನ ಟ್ಯಾಲೆಂಟಿಂದ ಕೆಲಸ ಸಿಕ್ಕಿದೆ, ಇದನ್ನೇ ಹೇಳೋದು ಈ ತಾಂಡವ್ ಅಂತ, ಅದನ್ನೇ ಹೇಳಬೇಕು ಅಂತ ನಿನ್ನ ಹತ್ರ ಬಂದಿದ್ದು ನಾವು ಅಂತ ಹೇಳಿ ಜಂಬ ಕೊಚ್ಕೋತಾರೆ. ಆದರೆ ಭಾಗ್ಯ ತುಟುಕ್ ಪಿಟಕ್ ಏನೂ ಕೂಡ ಮಾತಾಡುವುದಿಲ್ಲ. ತದನಂತರ ಇತ್ತ ಕಡೆ ತಾಂಡವ್ ಹೋಗಿದ್ದೆ ತನ್ನ ಕೊಲೀಗ್ಸ್ ಎಲ್ಲರ ಹತ್ರ ಕೂಡ, ತನ್ನ ಅಂಡರಲ್ಲಿ ಕೆಲಸ ಮಾಡ್ತಿದ್ದೆ ಪ್ರತಿಯೊಬ್ಬರ ಹತ್ರ ಎಲ್ಲರೂ ಏನೋ ಬೀಗ್ತಿದ್ರಲ್ವ ನನ್ನ ಕೆಲಸದಿಂದ ತೆಗೆದ್ಬಿಟ್ರು ಅಂತ. ಆದರೆ ಇವತ್ತು ಬಾಸ್ ನನ್ನ ಟ್ಯಾಲೆಂಟಿಂದ ನಾನೇ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡಬೇಕು ಅಂತ ಮತ್ತೆ ನನ್ನ ಕರೆದು ಕೆಲಸ ಕೊಟ್ಟಿದ್ದಾರೆ. ಇನ್ನು ಮುಂದೆ ಎಲ್ಲವನ್ನ ಕೂಡ ನಾನೇ ಹ್ಯಾಂಡಲ್ ಮಾಡೋದು, ಎಲ್ಲರ ಹತ್ರ ಕೂಡ ಒಂದು ಮೀಟಿಂಗ್ ಮಾಡಬೇಕು, ಬಂದ್ಬಿಡಿ ಮೀಟಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಗೆ ಒಂದು ಹಾಫ್ ಆನ್ ಅವರ್ ಮೀಟಿಂಗ್ ಮಾಡಿ ಬರ್ತೀನಿ ಶ್ರೇಷ್ಠ ಅಂತ ಹೇಳಿ ಹೋಗ್ತಿದ್ದಾಗ ಆ ಕಡೆ ಇನ್ನೊಬ್ರು ಕೊಲ್ಲಿಗ, ಸರ್ ನೀವು ಒಂದು ಕಡೆ ಕಾನ್ವರ್ಸೇಷನ್ ಅಷ್ಟೇ ಕೇಳಿಸ್ಕೊಂಡಿದ್ರ, ಮತ್ತೊಂದು ಕಡೆ ಕಾನ್ವರ್ಸೇಷನ್ ಕೂಡ ಕೇಳಿಸ್ಕೊಂಡ್ರಂತೆ ಬನ್ನಿ ಅಂತ ಹೇಳಿ ಬಾಸ್ ಚೇಂಬರ್ಗೆ ಕರ್ಕೊಂಡು ಬರ್ತಾರೆ. ಹೊರಗಡೆ ನಿಂತಿದ್ದಾರೆ ತಾಂಡು ಮತ್ತು ಅವರ ಕೊಲೀಗ್. ಒಳಗಡೆ ಆಲ್ರೆಡಿ ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ, ಬಾಸ್ ಬಾಸ್ ಅಂತ ಜೊತೆ ಮಾತಾಡ್ತಿದ್ದಾರೆ. ಆ ಕಡೆ ಭಾಗ್ಯ, thank you sir, ನನ್ನ ಒಂದು ರಿಕ್ವೆಸ್ಟನ್ನು ಮನ್ಸಿದ್ದಕ್ಕೆ, ತಾಂಡವತ್ತೆ ಶ್ರೇಷ್ಠ ಅವನ ಕೆಲಸಕ್ಕೆ ಕರ್ಕೊಂಡಿದ್ದಕ್ಕೆ ಅಂದಾಗ, ನೋಡು ಭಾಗ್ಯ, ನೀನು ಏನೇ ಹೇಳಿದ್ರು ಅದರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಮ್ಮ, ಅದಕ್ಕೆ ನಾನು ನೀನು ಏನು ಹೇಳಿದ್ರು ಕೂಡ ತಕ್ಷಣಕ್ಕೆ ಒಪ್ಕೋತೀನಿ ಅಂತ ಬಾಸ್ ಅಂತ ಹೇಳ್ತಾರೆ. ನಂತರ ಬಾಸ್ ಕೂಡ, ನೋಡಮ್ಮ ಭಾಗ್ಯ, ನೀನು ಹೇಳಿದಾಗ ನಮಗೆ ಸ್ವಲ್ಪ ಕೂಡ ಅವನ್ನ ಕೆಲಸಕ್ಕೆ ತೊಗೊಳ್ಳೋದು ಇಷ್ಟ ಇರಲಿಲ್ಲ, ಬಟ್ ನೀನು ಹೇಳಿದ್ರಲ್ಲಿ ಒಂದು ಅರ್ಥ ಇದೆ ಅಂತ ಅನ್ನಿಸ್ತು, ಅದೇ ಕಾರಣಕ್ಕೋಸ್ಕರ ಅವನ್ನ ಕೆಲಸಕ್ಕೆ ತೊಗೊಂಡ್ವಿ, ಅದರಲ್ಲಿ ಏನಿಲ್ಲ ಪರವಾಗಿಲ್ಲ ಬಿಡಮ್ಮ ಅಂತ ಹೇಳ್ತಾರೆ. ನೋಡಿದ್ರೆ ಸರ್, ನಿಮಗೆ ನಿಮ್ಮ ಹೆಂಡತಿ ಭಾಗ್ಯದಿಂದ ಕೆಲಸ ಸಿಕ್ಕಿರೋದು ನಿಮ್ಮ ಟ್ಯಾಲೆಂಟಿಂದ ಅಲ್ಲ, ಬಾಸ್ ಮತ್ತೆ ನಿಮ್ಮನ್ನ ಕರೆದು ಕೆಲಸ ಕೊಟ್ಟಿರೋದು ಭಾಗ್ಯ ಅವರ ಇನ್ಫ್ಲೂಯೆನ್ಸ್ ಅಂತ ಅಂತ ಹೇಳ್ತಾರೆ. ತದನಂತರ ಭಾಗ್ಯ ಆ ಕಡೆ ಹೋಗ್ತಾರೆ. ತಾಂಡವ್ ಕೇಳಿಸ್ಕೊಂಡಿದ್ದು ಗೊತ್ತಿಲ್ಲ. ಈ ಕಡೆ ತಾಂಡವಂತೂ ಬೆಂಕಿ ಬೆಂಕಿ ಕೆಂಡ ಹಾಕ್ತಿದ್ದಾರೆ ಅಂತ ಹೇಳ್ಬೋದು. ತನ್ನ ಕ್ಯಾಬಿನ್ ಚೇಂಬರಲ್ಲಿ ಕುತ್ಕೊಂಡಿದ್ದೆ ಫುಲ್ ಫ್ರಸ್ಟ್ರೇಟ್ ಆಗ್ತಾ ಇದ್ರೆ ಆ ಕಡೆ ಶ್ರೇಷ್ಠ ಬಂದು ತಾಂಡವ್ ಇವತ್ತು ಪಾರ್ಟಿ ಮಾಡಬೇಕು, ಭಾಗ್ಯ ಅಗೇನ್ಸ್ಟ್ ಗೆದ್ದಿದ್ದೇವೆ ನಾವು, ಇವತ್ತು ಹೋಗ್ತಿದ್ದಾಗೆ ಜೋರ್ ಪಾರ್ಟಿ ಮಾಡಿಬಿಡೋಣ ಅಂತಿದ್ರೆ ಯಾವ ಪಾರ್ಟಿ ಮಾಡೋದು, ಈ ಒಂದು ಕೆಲಸ ಸಿಕ್ಕಿರೋದು ನಮ್ಮ ಟ್ಯಾಲೆಂಟಿಂದಲ್ಲ, ಆ ಭಾಗ್ಯ ಆ ಎಮ್ಮೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡದ್ದಕ್ಕೆ ಬಾಸ್ ಕರೆದು ನಮಗೆ ಮತ್ತೆ ಕೆಲಸ ಕೊಟ್ಟಿರೋದು ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು ಅಂತ ಹೇಳಿ ಶ್ರೇಷ್ಠ ಕೇಳಿದ್ದಕ್ಕೆ ಹೌದು ಶ್ರೇಷ್ಠ, ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ತದನಂತರ ಭಾಗ್ಯನೇ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಈ ಕಡೆ ನಗ್ತಿದ್ದಾರೆ. ಏನು ಭಾಗ್ಯ, ಆಗಿಂದ ನೋಡ್ತಿದ್ದೀನಿ, ಏನು ನಗ್ತಾನೆ ಇದೆಯಲ್ಲ, ಏನು ಆಡ್ಕೋತಾ ಇದೆಯಾ ನಮ್ಮನ್ನ? ಹೋ, ನಿನ್ನ ರಿಕ್ವೆಸ್ಟಿಂದ ನಮ್ಮ ಕೆಲಸ ಸಿಕ್ತು ಅಂತ, ನಮ್ಮಿಂದ ಸಿಕ್ತು ಅಂತ ಈ ರೀತಿಯೆಲ್ಲ ಆಡ್ತಾ ಇದೆಯಾ ನೀನು ಅಂತ ಕೇಳಿದಾಗ ಆ ರೀತಿ ಏನಿಲ್ಲಪ್ಪ, ಸುಮ್ಮನೆ ಒಳ್ಳೆ ರೀತಿಲಿ ಕೆಲಸ ಮಾಡ್ಕೊಂಡು ಹೋಗಿ, ಸುಮ್ಮನೆ ತೊಂದರೆ ಕೊಡೋದು ಅದು ಇದು ಅಂತ ಮಾಡಬೇಡಿ, ಮತ್ತೆ ಕೆಲಸ ಸಿಕ್ಕಿದೆ ಅದನ್ನು ಕಳ್ಕೊಳ್ಳೋದಕ್ಕೆ ಹೋಗದೆ ಒಳ್ಳೆ ರೀತಿಲಿ ಕೆಲಸ ಮಾಡಿ ಅಂತ ಹೇಳೋದಕ್ಕೆ ಬಂದೆ ಅಷ್ಟೆ ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಹೇಳಿ ಹೋಗ್ಬಿಡ್ತಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಕೈ ಕೈನೇ ಗುದ್ಕೋತಿದ್ದಾರೆ, ಸಿಟ್ಟು ಜಾಸ್ತಿ ಆಗ್ತದೆ. ತದನಂತರ ಮೀಟಿಂಗ್ ಹಾಲ್ನಲ್ಲಿ ಕೂತ್ಕೊಂಡಿದ್ದಾರೆ ಅವರ ಕೊಲೀಗ್ಸ್ ಎಲ್ಲ. ಸರ್ ಇವತ್ತು ಪಾರ್ಟಿ, ಮತ್ತೆ ನೀವು ಕೆಲ್ಸಕ್ಕೆ ಬಂದ್ಬಿಟ್ರಲ್ಲ, ಏನೋ ಮಾಡಿ ಪರವಾಗಿಲ್ಲ ಸರ್, ಏನೋ ಇನ್ಫ್ಲೂಯೆನ್ಸ್ ಅಂತ ಕೆಲ್ಸಕ್ಕೆ ಬಂದ್ರಿ ಅಂತ ಕೇಳಿಸ್ಕೊತಿದ್ವಿ, ಪರವಾಗಿಲ್ಲ ಸರ್, ನೀವು ಕ ಬಂದದಕ್ಕಾರು ಪಾರ್ಟಿ ಮಾಡಲೇಬೇಕಲ್ವಾ ಅಂತ ಹೇಳ್ತಿದ್ರೆ ಪಾರ್ಟಿ ಅಂತ ಪಾರ್ಟಿ ಬಾಯ್ ಮುಚ್ಕೊಂಡು ಕೆಲಸ ಮಾಡ್ರಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಬಂದಿದೆ, ಏನಿದಲ್ಲ ಸುಮ್ಮನಿರಿ ಅಂತ ಹೇಳಿದಾಗ ನೀವು ಕೂಡ ಹೊರಗಡೆ ಪಾರ್ಟಿ ಅಂತ ಮಾತಾಡ್ತಿದ್ರಿ ಅಂತ ಕೇಳಿಸ್ಕೊಂಡ್ವಿ, ಅದಕ್ಕೆ ಕೇಳಿದ್ವಪ್ಪ, ಅದ್ರಲ್ಲಿ ಏನಿದೆ ತಪ್ಪಿದೆ ಶ್ರೇಷ್ಠ, ಸುಮ್ಮನೆ ಯಾಕೆ ರೇಗ್ತಿದ್ದಾರೆ ಸರ್ ಅಂತ ಹೇಳಿ ಕೊಲೀಗ್ಸ್ ಕೂಡ ಕೇಳ್ತಾರೆ. ಈ ಕಡೆ ತಾಂಡವಂತೂ ಫುಲ್ ಅಂದ್ರೆ ಫುಲ್ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ. ಆ ಕಡೆ ಭಾಗ್ಯ ಮನೆಗೆ ಹೋಗ್ತಿದ್ದಾಗೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಮತ್ತೆ ಕೆಲಸ ಸಿಕ್ತು, ನಾನು ಕೇಳ್ಕೊಂಡೆ, ಹಾಗಾಗಿ ಅವ್ರ ಕೆಲಸಕ್ಕೆ ಕರ್ಕೊಂಡ್ರು ಅಂತ ಹೇಳ್ತಿದ್ದಾಗೆ ಅಪ್ಪ ಅಮ್ಮ ಎಲ್ರಿಗೂ ಖುಷಿ ಆಗುತ್ತೆ ಮಕ್ಕಳ ಸಮೇತ. ಬಟ್ ಇಲ್ಲಿ ಪೂಜಾ ಸುಂದ್ರಗೆ ತುಂಬ ಬೇಜಾರಾಗ್ಬಿಡತ್ತೆ. ಏನಕ್ಕ ನೀನು, ನಿನಗೆ ಕೆಲಸ ಹೋದಾಗ ಎಷ್ಟೆಲ್ಲ ಸಂಭ್ರಮಿಸ್ತಾ ಇದ್ರು, ನಿನಗೆ ಕೆಲಸ ಹೋಗ್ಲಿ ಅಂತ ಕಾಯ್ತಿದ್ರು, ಕೆಲಸದಿಂದ ಕೂಡ ಪ್ಲಾನ್ ಮಾಡಿ ತೆಗ್ದು ಹಾಕಿದ್ರು, ನೀನು ಹೋಗ್ಬಿಟ್ಟು ಅವ್ರಿಗೆ ಕೆಲಸ ಕೊಡ್ಸಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ರೆ ನೋಡ್ತಿ ನೋಡು ಪೂಜಾ, ನಮ್ಮಿಂದ ಯಾರಿಗೂ ಕೆಲಸ ಹೋಗ್ಬಾರ್ದು, ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು. ನಿಜ ಹೇಳಬೇಕು ಅಂದರೆ ಅವ್ರು ಮಾಡಿದ್ರು ಅಂತ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರುತ್ತೆ? ಅವ್ರು ಮಾಡ್ತಿರೋದು ತಪ್ಪು ಅಂತ ತಾನೇ ಹೇಳ್ತಿದ್ವಿ, ಅಂದಮೇಲೆ ನಾವು ಹೇಗೆ ಮಾಡೋಕೆ ಸಾಧ್ಯ? ಆಗ ನಮಗೂ ಅವ್ರಿಗೂ ಡಿಫ್ರೆನ್ಸೇ ಇರಲ್ವಲ್ಲ. ಈ ರೀತಿ ಎಲ್ಲ ಮಾತಾಡೋದು ತಪ್ಪಾಗತ್ತೆ ಅಂತ ಭಾಗ್ಯ ಹೇಳ್ತಾರೆ. ಪೂಜಾಗೆ ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ನಿನ್ನ ಮನಸ್ಸು ತುಂಬ ಒಳ್ಳೇದು ಮಗಳ ಅಂತ ಹೇಳಿ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. Because ಕುಸುಮ ಅವ್ರಿಗೆ ನನಗೆ ಮಗನ ಕೆಲಸ ಹೊಟ್ಟೋಯ್ತಲ್ಲ, ಅವನ ಬದುಕು ಹೇಗೆ ಅಂತ ಅನ್ನಿಸ್ಬಿಟ್ಟಿತ್ತು. ಎಷ್ಟೇ ಕೋಪ ನೋವು ಇದ್ರೂ ಮಗ ಬೀದಿಗೆ ಬೀಳ್ತಾನೆ ಅಂತ ಗೊತ್ತಾದಾಗ ಎಂಥ ತಾಯಿಯ ಕರುಳು ಕೂಡ ಮಿಡಿಯತ್ತೆ.
ಅಂತ ಹೇಳ್ಬೋದು. ತದನಂತರ ಈ ಕಡೆ ಏನಮ್ಮ ಭಾಗ್ಯ, ನೀನು ಎಲ್ಲಾನು ಮಾತಾಡ್ತಾ ಇದ್ಯಾ, ಆದ್ರೆ ಒಂದನ್ನು ಮರ್ತೇ ಬಿಟ್ಟಿದ್ಯಾ ಅನಿಸ್ತದೆ ಅಂತ ಹೇಳ್ತಿದ್ರೆ, ಏನಮ್ಮ ನಂಗೆಲ್ಲ ನೆನಪಿದೆ, ಹುಡುಗನ ಕಡೆಯವ್ರು ಬರ್ತಿದ್ದ ತಾನೆ, ಖಂಡಿತ ಹುಡುಗನ ಕಡೆಯವ್ರು ಬರ್ತಾರೆ, ನಾವು ಹೋಗಬೇಕು, ಎಲ್ಲ ಕೂಡ ಸಿದ್ಧತೆ ಮಾಡ್ಕೋಬೇಕು ಅಂತಿದ್ದಾಗೆ ಮೊದಲು ಎಲ್ಲ ಕ್ಲೀನ್ ಮಾಡಿಬಿಡ್ಬೇಕು ಮನೇನ ಅಂತ ಹೇಳಿ ಸುನಂದ್ ಅವ್ರು ಹೇಳ್ತಾರೆ. ಯಾಕಮ್ಮ ಯಾಕೆ ಏನು ಮಾತಾಡ್ತಿದ್ಯಾ ನೀನು ಅಂತ ಭಾಗ್ಯವ್ರು ಕೇಳಿದಾಗ, ಇನ್ನೇನು ಭಾಗ್ಯ, ಹುಡುಗನ ಕಡೆಯವ್ರು ಬರ್ತಾರೆ ಅಂದರೆ ಮನೆಯೆಲ್ಲ ನೀಟಾಗಿರ್ಬೇಕಲ್ವ ಅಂದಾಗ, ನಾವಿಲ್ಲಿ ಹೆಣ್ಣನ್ನು ತೋರಿಸ್ತಿಲ್ಲ, ಹುಡುಗರು ಬರ್ತಿರೋದು ನಮ್ಮ ಅಮ್ಮನ ಮನೆಗೆ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಅಂತ ಹೇಳ್ತಿದ್ದಾರೆ ಪೂಜಾಗೆ. ಏನಕ್ಕ ಹೇಳ್ತಿದ್ಯಾ, ಇಲ್ಲೇ ತೋರಿಸ್ಬೋದಿತ್ತಲ್ವಾ ಅಂತ ಹೇಳ್ತಿದ್ದಾರೆ. ಸುನಂದವರು ಅದನ್ನೇ ಹೇಳ್ತಿದ್ದಾರೆ, ಕುಸುಮವರು ಅದನ್ನೇ ಹೇಳ್ತಿದ್ದಾರೆ. ಇಲ್ಲೇ ತೋರ್ಸೋಣ ಭಾಗ್ಯ, ಅದ್ರಲ್ಲಿ ಏನಿದೆ, ಅಲ್ಲಿ ತನಕ ಯಾಕೆ ಹೋಗ್ಬೇಕು ಅಂತ. ಇಲ್ಲ ಅತ್ತೆ, ದಯವಿಟ್ಟು ಈ ಒಂದು ವಿಷಯದಲ್ಲಿ ನಾನು ನಿಮ್ಮ ಮಾತನ್ನ ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ಪೂಜಾ ನೀನೇನು ಮಾತಾಡಬೇಡ, ಅಲ್ಲಿ ಹುಡುಗನ ಕಡೆಯವ್ರು ಬರ್ತಾರೆ ಅತ್ತೆ, ಸ್ವಲ್ಪ ಅಲ್ಲಿಗೆ ಬಂದ್ಬಿಡಿ ಅಂತ ನೀವು ಕೂಡ ಹೇಳ್ಬಿಡಿ ಅಂತ ಭಾಗ್ಯ ಹೇಳಿ ರೆಡಿಯಾಗಿ ಅಂತ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಪೂಜಾ ಬಂದಿದೆ, ಅತ್ತೆ ಪ್ಲೀಸ್ ಅತ್ತೆ, ದಯವಿಟ್ಟು ಅತ್ತೆ, ಅಕ್ಕ ರೀತಿ ಹೇಳಿದಾಗ ನೀವು ಬೇಡ ಅಂತೀರಾ ಅಂತ ಅಂದ್ಕೊಂಡೆ, ನೀವು ಕೂಡ ಸೈಲೆಂಟ್ ಆಗಿಬಿಟ್ರಲ್ಲ ಅತ್ತೆ, ಪ್ಲೀಸ್ ಅತ್ತೆ, ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ, ಪ್ಲೀಸ್ ಅತ್ತೆ ಇಲ್ಲೇ ಬರೋಕೆ ಹೇಳಿ ಅತ್ತೆ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಳೆ. ನಿಜವಾಗ್ಲೂ ಒಂದು ಇವತ್ತಿನ ಕಾಲದ ಹುಡುಗಿರು ಏನು ಅನ್ಕೋಬಹುದು, ತನ್ನ ಮನೆ ಆಗಿರಬಹುದು, ಬಟ್ ಏನು ಅನ್ಕೋಬಹುದು ಅಂತ ಅನ್ಸುತ್ತೆ, ಕುತ್ಕೊಳ್ಳೋಕೆ ಜಾಗ ಇಲ್ವೇನೋ, ಅವ್ರು ಅನ್ಕೋಬಹುದೇನೋ, ಆಡ್ಕೋಬಹುದೇನೋ ಅನ್ನೋ ರೀತಿಯಲ್ಲಿ ಪೂಜಾ ರಿಕ್ವೆಸ್ಟ್ ಮಾಡ್ಕೋತಾಳೆ. ಬಟ್ ಕುಸುಮ ಅವರು ಭಾಗ್ಯ ಏನೋ ಯೋಚನೆ ಮಾಡೇ ಮಾಡಿರ್ತಾಳೆ. ತಂಗಿನ ಚಿಕ್ಕದ್ರಿಂದ ನೋಡ್ಕೊಂಡು ಸಾಕಿ ಬೆಳೆಸಿರ್ತಕ್ಕಂಥ ಅಕ್ಕ ತಂಗಿ ಬದುಕನ್ನ ಹಾಳು ಮಾಡ್ತಾಳೆ, ಖಂಡಿತ ತಂಗಿ ಬದುಕನ್ನ ಹಸನ್ ಮಾಡೋದಕ್ಕೋಸ್ಕರನೇ ಒಂದು ತೀರ್ಮಾನಕ್ಕೆ ಬಂದಿದ್ದಾಳೆ ಅಂತ ಹೇಳಿ ಕುಸುಮ ಅವರು ನಾನು ಯಾವುದೇ ಕಾರಣಕ್ಕೂ ಭಾಗ್ಯಗೆ ಹೇಳೋದಿಲ್ಲ, ನಾನು ಹೇಳಿದ್ರೆ ಕೇಳ್ತಾಳೆ, ಬಟ್ ನಾನು ಹೇಳಲ್ಲ ಅಂದ್ಬಿಡ್ತಾರೆ. ಖಂಡಿತವಾಗ್ಲೂ ಭಾಗ್ಯ ಅವರು ಯಾವುದನ್ನೇ ಮುಚ್ಚಿಟ್ಟು ಬಚ್ಚಿಟ್ಟು ಮಾಡುವ ಅವಶ್ಯಕತೆ ಇಲ್ಲ, ಇರೋ ಸ್ಥಿತಿ ಅವ್ರಿಗೆ ಗೊತ್ತಾಗಬೇಕು, ಅದನ್ನೇ ನೋಡಿ ನೈಜತೆಯನ್ನು ನೋಡಿ ಒಪ್ಕೋಬೇಕು ಅನ್ನೋ ಇಂಟೆನ್ಷನಿಂದಾನೇ ಈ ರೀತಿ ಮಾಡಿದ್ದಾರೆ. ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗ್ತಾರೆ, ಅಕ್ಕಪಕ್ಕದವರೆಲ್ಲ ಬಂದು ಏನು ವಿಶೇಷ ಅಂತ ಕೇಳ್ತಿದ್ದಾರೆ. ಹುಡ್ಗನ ಕಡೆಯವ್ರು ಬರ್ತಿದ್ದಾರೆ ಅಂತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ಹೌದಾ ಅಂತ ಹೇಳಿ ಪೂಜಾನ್ ರೇಗಿಸ್ತಾರೆ. ತದನಂತರ ಸುನಂದ್ ಅವರು ನಾನು ಹೋಗಿ ಕೇಸರಿ ಬಾತ್ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ಬೇಡಮ್ಮ ನೀನು ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ ಅಂದಾಗ ಅದನ್ನು ಕೂಡ ಪೂಜಾನೇ ಮಾಡಬೇಕು, ಪೂಜಾ ಹೇಗೆ ಎಂತು ಪ್ರತಿಯೊಂದು ಕೂಡ ಗೊತ್ತಾಗಲೇಬೇಕು ಅವ್ರಿಗೆ ಅಂತ ಹೇಳಿ ಭಾಗ್ಯ ಸಿದ್ಧ ಮಾಡ್ಕೊಂಡಿದ್ದಾರೆ. ಬಟ್ ಆದರೂ ಕೂಡ ಕೊನೆಯಲ್ಲಿ ಹುಡುಗನ ಕಡೆಯವ್ರು ಬೇಡ ಅಂತ ಭಾಗ್ಯ ನಿಜವಾಗ್ಲೂ ಯಾಕೆ ಬೇಡ ಅಂತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಪೂಜಾ ತುಂಬ ಮುದ್ದಾಗಿ ಮದುಮಗಳಾಗಿ ರೆಡಿ ಆಗಿದ್ದಾರೆ. ಪೂಜಾ ಫೋಟೋ ನೋಡಿದ್ದೆ ಅಲ್ಲ, ಹುಡುಗ ಇಷ್ಟ ಆಗಿದ್ದಾನೆ ಅಲ್ವಾ ಅಂತ ಕೇಳಿದಾಗ ಹೌದು ಅಂತಾಳೆ. ಆದರೂ ಕೂಡ ಬಂದಿದೆ ಬೇಡ, ಹುಡುಗನ ಕಡೆಯವರು ಬರ್ತಿಲ್ಲ, ಹುಡುಗನ ಹುಡುಗಿ ನೋಡೋ ಶಾಸ್ತ್ರ ಕ್ಯಾನ್ಸಲ್ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಎಲ್ಲ ಕೂಡ ಶಾಕ್ ಆಗಿದ್ದಾರೆ. ಆ ಕಡೆ ತಾಂಡವ್ ಆಫೀಸಲ್ಲಿ ಫುಲ್ ಫ್ರಸ್ಟ್ರೇಟ್ ಆಗಿದ್ದಾರೆ. ವಾಶ್ರೂಮ್ಗೆ ಹೋಗ್ತಾರೆ, ವಾಶ್ರೂಮಲ್ಲಿ ಕೂಡ ಫ್ರಸ್ಟ್ರೇಷನ್ನ ಹೊರಗಡೆ ಹಾಕ್ತಿದ್ದಾರೆ. ಇಲ್ಲಿ ಭಾಗ್ಯ ಭಿಕ್ಷೆ ಇದು ಬೇಕಿತ್ತ ನನಗೆ ಅಂತ ಅನ್ನಿಸ್ತಿದೆ. ಈ ಕಡೆ ಕನ್ನಡಿ ಮುಂದೆ ನಿಂತ್ಕೊಂಡು ಮುಖ ತೊಳ್ಕೊತಾರೆ, ಅಲ್ಲೂ ಕೂಡ ಕನ್ನಡಿ ಮುಂದೆ ಭಾಗ್ಯ ಇದು ನನ್ನ ಭಿಕ್ಷೆ, ನನ್ನ ಭಿಕ್ಷೆ, ನನ್ನ ಭಿಕ್ಷೆಲಿರೋದು, ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹಂಸಿ ಕೇಕೆ ಹಾಕೋ ರೀತಿ ಭಾಗ್ಯನ ಕಾಣ್ತಿದ್ದಾರೆ. ಹೊಟ್ಟೋಗು ಹೊಟ್ಟೋಗು ಅಂತ ಹೇಳಿ ತಾಂಡವ್ ಹುಚ್ಚಿನ ಥರ ಆಡ್ತಿದ್ದಾರೆ. ಇಲ್ಲ ಇದು ಭಾಗ್ಯನೇ ಬಂದಿದ್ದು ಅಂತ ಅನ್ಕೋತಿದ್ದಾರೆ, ಭ್ರಮೆಗೆ ಒಳಗಾಗ್ತಿದ್ದಾರೆ, ಹುಚ್ಚಿಡ್ದಾಗ ಆಗ್ತಿದೆ ತಾಂಡವ್ಗೆ. ಹುಚ್ಚು ಜಾಸ್ತಿ ಆಗಿದ್ದೆ ಇಲ್ಲಿ ಭಾಗ್ಯ ಕೇಕೆ ಹಾಕಿ ಕನ್ನಡಿ ಮುಂದೆ ನಗ್ತಿರುವ ಹಾಗೆ ತಾಂಡವ್ ಭ್ರಮಿಸಿದ್ದೆ. ಕನ್ನಡಿನೇ ಒಡೆದು ಕೈಯಿಂದ ಚೂರು ಚೂರು ಮಾಡಿಬಿಡ್ತಾರೆ, ಕೈಯೆಲ್ಲ ಗಾಯ ಆಗ್ಬಿಡುತ್ತೆ. ಕುಸ್ತು ಕೂತಿದ್ದಾರೆ. Shreshta ಅಲ್ಲಿಗೆ ಬರ್ತಿದ್ದಾಗೆ ತಾಂಡವ್ ಪರಿಸ್ಥಿತಿನ ನೋಡಿ ಶಾಕ್ ಆಗ್ತಿದ್ದಾರೆ. ಏನು ತಾಂಡವ್, ಏನಾಯಿತು, ಯಾಕೆ ಹೀಗೆ ಅಂತ ಹೇಳಿ. ಹಾಗಿದ್ರೆ ತಾಂಡವ್ ಏನು ಮಾಡ್ಬೋದು? ಅತ್ತ ಕಡೆ ಹುಡುಗನ ಮನೆಗೆ, ಸಾರಿ ಹುಡುಗಿನ ನೋಡೋ ಶಾಸ್ತ್ರ ನಡೀತದೆ, ಅಲ್ಲಿಗೇನಾದರೂ ತಾಂಡವ್ ಎಂಟ್ರಿ ಕೊಟ್ಟಿದ್ದೆ ಯಾರಾ ಬೆರ್ರಿಯಾಗಿ ಬಿಹೇವ್ ಮಾಡಿಬಿಡ್ತಾರ. ಮಗದೊಮ್ಮೆ ಇಲ್ಲಿ ಮತ್ತೆ ಭಾಗ್ಯ ತಂಗಿಯ ಬದುಕಲ್ಲಿ ಮತ್ತಿನ್ನೇನೋ ತಿರುವು ಮಹಾನ್ ತಿರುವು ತಗೋತಾ ಇದೆಯಾ, ಯಾಕೆ ಇಲ್ಲಿ ಭಾಗ್ಯ ಹುಡುಗನ ಕಡೆಯವ್ರು ನೋಡೋಕೆ ಬರೋದು ಬೇಡ ಅಂತ ಹೇಳಿ ಆ ಒಂದು ಶಾಸ್ತ್ರವನ್ನು ಕ್ಯಾನ್ಸಲ್ ಮಾಡಿಸೋದು. ಈ ಕಡೆ ಪೂಜಾ ಕೂಡ ಫುಲ್ ಶಾಕ್ಗೆ ಒಳಗಾಗ್ತಿದ್ದಾಳೆ. ಹಾಗಿದ್ರೆ ಭಾಗ್ಯಗೆ ಏನಾದರೂ ಅವರ ಒಂದು ವಿಷಯ ಗೊತ್ತಾಗೋಯ್ತಾ, ಈ ಮನೆಗೆ ಬರಬೇಕಲ್ಲ ಅಂತ ಹಿಂದೆ ಮುಂದೆ ನೋಡಿದ್ದೇನಾದ್ರು ತಿಳಿತಾ, ಅದಕ್ಕೋಸ್ಕರ ಅಂಥವ್ರು ಬೇಡವೇ ಬೇಡ ನನ್ನ ತಂಗಿಗೆ ಅಂತ ಹೇಳಿ ಭಾಗ್ಯ ನಿರ್ಧಾರ ಮಾಡಿಬಿಟ್ರೆ. ಈ ಕಡೆ ತಾಂಡವ್ ಮನೆಗೆ ಬಂದಿದ್ದೆ ಏನು ಮಾಡ್ಬೋದು, ಇದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.